ಮೂವಿ ಹೆಸರು ಲೋಕ. ಮೂವಿ ಸ್ಟಾರ್ಟಿಂಗ್ ನಲ್ಲಿ Chandra ಅನ್ನುವ ಒಂದು ಹುಡುಗಿ ಸುತ್ತಮುತ್ತ ಬೆಂಕಿ ಹತ್ಕೊಂಡಿರುವ ಜಾಗದಲ್ಲಿ ಏನೋ ಐಟಮ್ ನ ಹುಡುಕ್ತಿದ್ದಾಳೆ. ಈಗ ಈ ಹುಡುಗಿಗೆ ಒಂದು ಪಾಕೆಟ್ ಸಿಕ್ಕಿದೆ. ಈ ಪಾಕೆಟ್ ನ ಬಗ್ಗೆ ಮಾತಾಡೋಕೆ ತನ್ನ ಬಾಸ್ ಪ್ರಕಾಶ್ಗೆ ಕಾಲ್ ಮಾಡ್ತಾರೆ. ಪ್ರಕಾಶ್ ಹೇಳ್ತಾರೆ, ನಿನ್ನ ಹತ್ರ ಪಾಕೆಟ್ ಸಿಕ್ಕಿದೆ ತಾನೆ? Chandra ಹೇಳ್ತಾರೆ, ಹೌದು ಸಿಕ್ಕಿದೆ. ಈಗ ಪ್ರಕಾಶ್ ಹೇಳ್ತಾರೆ, ಸರಿ ನಿನ್ಗೆ ಐಟಮ್ ಸಿಕ್ಕಿದೆ, ಬಟ್ ಹುಷಾರು, ಅದನ್ನ ಕಿತ್ಕೊಳ್ಳಿಕ್ಕೆ ನಿನ್ಗೆ ಹೊಡಿಲಿಕ್ಕೆ ಬೇರೊಂದಷ್ಟು ಜನಗಳು ಬರಬಹುದು ಅಂತ. ಇವ್ರು ಅಂದ್ಕೊಂಡಂತಾನೆ Chandra ಮೇಲೆ ಮತ್ತೊಂದು ಚೈನೀಸ್ ಹುಡುಗಿ ಅಟ್ಯಾಕ್ ಮಾಡುತ್ತೆ. ಬಟ್ Chandra ಅಲ್ಲಿಂದ ಹೇಗೋ ಎಸ್ಕೇಪ್ ಆಗಿ ಬೆಂಗಳೂರಿನಲ್ಲಿರುವ ಪ್ರಕಾಶ್ ಹತ್ರಕ್ಕೆ ಬರ್ತಾರೆ. ಈಗ ಪ್ರಕಾಶ್ ಆ ಪಾಕೆಟ್ ಅನ್ನ ಇಟ್ಕೊಂಡು ಚಂದ್ರನ ಸೇಫ್ ಜಾಗದಲ್ಲಿ ಇಡೋದ್ರ ಬಗ್ಗೆ ಮಾತಾಡ್ತಾರೆ. ಈಕೆಯನ್ನ ಯಾಕೆ ರಕ್ಷಣೆ ಮಾಡ್ಬೇಕು ಅಂತ ನಮ್ಗೆ ಮುಂದೆ ಗೊತ್ತಾಗತ್ತೆ. ಈಗ ಪ್ರಕಾಶ್ ಇವ್ರಿಗೆ ಫೇಕ್ ಪಾಸ್ಪೋರ್ಟ್, ID ಕಾರ್ಡ್ನೆಲ್ಲ ಕೊಟ್ಟು ಇವರನ್ನ ಒಂದು ಸೇಫ್ ಹೌಸ್ಗೆ ಕರ್ಕೊಂಡು ಹೋಗ್ತಾರೆ. ಇವಮ್ಮ ಈಗ ತಾನೇ ಸ್ವೀಡನ್ ಇಂದ ಬಂದಿದ್ದಾರೆ. ಈಕೆಯನ್ನ ಒಂದು ಹೋಗಕ್ಕೆ ಬರೋಕೆ ಜಾಗ ಇಲ್ದಲೇ ಇರುವಂತಹ ಬಿಲ್ಡಿಂಗ್ ಅಲ್ಲಿ ಸೇರಿಸ್ಬಿಡ್ತಾರೆ. ಯಾರು? ಪ್ರಕಾಶ್. ಸರಿ, ಈಗ Chandra ಮನೆನೆಲ್ಲ ಕ್ಲೀನ್ ಮಾಡ್ಕೊಳ್ತಾರೆ, ಮನೇಲಿ ಇರೋಕೆ ರೆಡಿ ಆಗ್ತಾರೆ. ಇವರಿಗೆ ಬಿಸಿಲು ಕಂಡ್ರೇನೆ ಆಗೋದಿಲ್ಲ, ಯಾಕೆ ಅಂತ ಮುಂದೆ ಗೊತ್ತಾಗತ್ತೆ. ಈ ಕಾರಣದಿಂದ ಮನೆಯಲ್ಲಿರುವ ಕಿಟಕಿಯನ್ನೆಲ್ಲ ಕ್ಲೋಸ್ ಮಾಡ್ಬಿಡ್ತಾರೆ. ಈ ಬಿಸಿಲು ಕಾರಣದಿಂದಲೇ ಇವರು ಹಗ್ಲೊತ್ತು ಹೊರಗಡೆ ಹೋಗೋದಿಲ್ಲ, ರಾತ್ರಿ ಮಾತ್ರ ಹೊರಗಡೆ ಹೋಗೋದು. ಸರಿ, ಈಗ ಎಲ್ಲಾ ಕಿಟಕಿಯನ್ನ ಕ್ಲೋಸ್ ಮಾಡ್ತಾ ಮಾಡ್ತಾ ಕಡೆ ಕಿಟಕಿಯನ್ನ ಕ್ಲೋಸ್ ಮಾಡುವಾಗ ಇವರ ನೈಬರ್ ಸನ್ನಿ ಇವರಿಗೆ ಕಾಣಿಸ್ತಾರೆ. ಸನ್ನಿ ಕೂಡ Chandra ನೋಡ್ತಾರೆ, Chandra ಕೂಡ ಸನ್ನಿ ನೋಡ್ತಾರೆ. ಕಣ್ಣಿನಲ್ಲಿ ಕಣ್ಣನ್ನಿಟ್ಟು ನೋಡಬಾರದೆ ಆಡ್ ನಡೀತಿದೆ ಮಧ್ಯ. ಈ ಸನ್ನಿಗಂತೂ Chandra ನೋಡಿದ ತಕ್ಷಣ love at first sight. But Chandra ಯಾಕೆ ಸನ್ನಿ ನಂಗ್ ನೋಡ್ತಾವ್ರೆ ನಮಗೆ ಮುಂದೆ ಗೊತ್ತಾಗತ್ತೆ. ಇನ್ನು ಈ ವಿಚಾರವನ್ನ ಇವರ ಫ್ರೆಂಡ್ ವೇಣು ಮತ್ತೆ ನಾಣಿ ಇಬ್ರಿಗೂ ಹೇಳ್ತಾರೆ. ನಾಣಿ ಹೆಸರು ನಾಣಿನೇನ ಅಂತ ಕನ್ಫರ್ಮ್ ಇಲ್ಲ, ಬಟ್ ನಾಣಿ ಅಂತ ನಾವ್ ಅನ್ಕೊಳ್ಳೋಣ. ಇವ್ರು ಮೂರ್ ಜನದ್ದು ಕೆಲಸ ಯಾವಾಗ್ಲೂ ಪಾರ್ಟಿ ಮಾಡೋದು, ಅಲ್ಲಿ ಇಲ್ಲಿ ತಿರುಗಾಡೋದು ಇಷ್ಟೇ. ಇನ್ನು ಇವ್ರುಗಳಿರೋ ಏರಿಯಾದಲ್ಲಿ ಒಂದು ಆರ್ಗನ್ ಮಾಫಿಯಾ ಇದೆ. ರಾತ್ರಿ ಹೊತ್ತು ಯಾರೇ ಓಡಾಡ್ತಿದ್ರು ಅವರನ್ನ ಎತ್ತಾಕೊಂಡು ಹೋಗ್ಬಿಟ್ಟು ಅವರ ಬಾಡಿನಲ್ಲಿರುವ ಇಂಪಾರ್ಟೆಂಟ್ ಅಂಗಾಂಗಗಳನ್ನೆಲ್ಲ ಕಟ್ ಮಾಡ್ಕೊಂಡು ಮಾರ್ಬಿಡೋದು. ಇವ್ರ ತರ್ಲೆ ಪೇಪರ್ನಲ್ಲೆಲ್ಲ ಬಂದಿದ್ರು ಸಹ ಇವರನ್ನ ಯಾರೂ ಮಟ್ಟ ಹಾಕಿಲ್ಲ. ಇನ್ನು ಈ Chandra ಒಂದು ರೆಸ್ಟೋರೆಂಟ್ ನಲ್ಲಿ ನೈಟ್ ಜಾಬ್ ನ ಹುಡ್ಕೊಳ್ತಾರೆ. ಹಗ್ಲೊತ್ ಹೋಗಕ್ ಇವ್ರಿಗೆ ಆಗೋದಿಲ್ವಲ್ಲ, ಅದಕ್ಕೋಸ್ಕರ. ಇನ್ನು ಕುಮಾರ್ ಅನ್ನುವ ಒಬ್ಬ ವ್ಯಕ್ತಿ ಆಗಾಗ ಚಂದ್ರನ ಭೇಟಿ ಮಾಡಿ ಏನೋ ಡೆಲಿವರಿ ಕೊಡ್ತಿರ್ತಾರೆ. ಈ ಕುಮಾರ್ ಪ್ರಕಾಶನ್ ಕಡೆಯವರು. ಹೀಗೆ ಒಂದಷ್ಟು ದಿನ ಆದ್ಮೇಲೆ ಸನ್ನಿದು ಬೆಕ್ಕು ರೋಡಿಗೆ ಬಂದ್ಬಿಟ್ಟಿರುತ್ತೆ. ಅದನ್ನ ಹಿಡ್ಕೊಳಕ್ ಹೋಗಿ ಸನ್ನಿ ಮೇಲೆ ಒಂದು ವೆಹಿಕಲ್ ಬಂದು ಗುದಿಯೋ ಸಂಭವ ಬಂದ್ಬಿಡುತ್ತೆ. ಆಕ್ಸಿಡೆಂಟ್ ಆಗಿ ನಾನು ಸತ್ತೇ ಹೋಗ್ಬಿಟ್ಟೆ ಅಂತ ಸನ್ನಿ ಅನ್ಕೊಂಡಿರ್ತಾರೆ. ಅಷ್ಟರಲ್ಲಿ Chandra ಸೂಪರ್ ವುಮನ್ ತರ ಝೂಮ್ ಅಂತ ಬಂದು ಸನ್ನಿನ ರಕ್ಷಣೆ ಮಾಡ್ತಾರೆ. ಅವಮ್ಮ ಎಷ್ಟು ಫಾಸ್ಟ್ ಆಗಿ ಬಂದ್ರು ಅಂದ್ರೆ ಯಾರಿಗೂ ಕಂಡೇ ಇರೋದಿಲ್ಲ ಆಕೆ Chandra ಅಂತ. ಬಟ್ ಸನ್ನಿಗ್ ಮಾತ್ರ ಸ್ಪ್ಲಿಟ್ ಸೆಕೆಂಡ್ ನಲ್ಲೇ Chandra ಅದು ಮುಖ ಗೊತ್ತಾಗ್ಬಿಡತ್ತೆ. ಇದನ್ನ ತನ್ನ ಫ್ರೆಂಡ್ಗೆಲ್ಲ ಹೇಳಲಿಕ್ಕೆ ಟ್ರೈ ಮಾಡ್ತಾರೆ, ಆಕೆ ಸೂಪರ್ ವುಮೆನ್ ತರ ನನ್ನನ್ನ ರಕ್ಷಣೆ ಮಾಡಿದ್ಲು ಅಂತ. ಬಟ್ ಫ್ರೆಂಡ್ಸ್ ಯಾರು ನಂಬೋದೇ ಇಲ್ಲ, ಹುಚ್ಚು ಪಡೀತದೆ ಅಂತ ಬೈದ್ ಸುಮ್ನಾಗ್ತಾರೆ. ಇದಾದ್ಮೇಲೆ ಇನ್ನೊಂದಿನ ರಾತ್ರಿ ಈ ಆರ್ಗನ್ ಮಾಫಿಯಾ ಒಂದು ಹುಡುಗಿ ಹಿಂದೆ ಬಿದ್ದಿದೆ, ಅದಕ್ಕೇನೆ ತಕೊಂಡು ಹೋಗೋಣ ಅಂತ. ಬಟ್ ಆ ಹುಡುಗಿ ನಡ್ಕೊಂಡು ಹೋಗ್ತಾ ಹೋಗ್ತಾ ಅಲ್ಲೇ ಹತ್ರದಲ್ಲಿರುವ ಒಂದು ಪೊಲೀಸ್ ಜೀಪ್ ಹತ್ರ ಹೋಗ್ಬಿಡ್ತಾರೆ. ಜೀಪ್ನಿಂದ ಒಬ್ರು ಪೊಲೀಸ್ ಇನ್ಸ್ಪೆಕ್ಟರ್ ಇಳಿತಾರೆ. ಅವ್ರ ಹೆಸರು ನಾಚಿಯಪ್ಪ ಅಂತೇನೋ ಇದೆ, ನಾವು ನಾಚಪ್ಪ ಅಂತ ಕರೆಯೋಣ. ಈ ಇನ್ಸ್ಪೆಕ್ಟರ್ ಆ ಹುಡುಗಿಗೆ ಹೇಳ್ತಾರೆ, ಈ ರಾತ್ರಿನಲ್ಲಿ ನೀನು ಒಬ್ಬೊಬ್ಳೆ ಓಡಾಡೋದು ತಪ್ಪು ಕಣಮ್ಮ, ಹೋಗು ಹೋಗು ಮನೆಗೆ ಅಂತ. ಬಟ್ ಆ ಗ್ಯಾಂಗಿಗೆ ಏನು ಹೇಳೋದೇ ಇಲ್ಲ. ಆಮೇಲೆ ನಮಗೆ ಗೊತ್ತಾಗುತ್ತೆ ಈ ಗ್ಯಾಂಗಿಗೆ ಈ ಪೊಲೀಸ್ ಅಪ್ಪನು ಸಪೋರ್ಟ್ ಮಾಡ್ತಾವನೆ ಅಂತ. ಈ ಗ್ಯಾಂಗ್ ದೊಡ್ಡ ಪೊಲಿಟಿಷಿಯನ್ ನ ಕಡೆದು ಅವ್ರ ಹತ್ರ ದುಡ್ಡು ತಗೊಂಡು ಈ ಪೊಲೀಸು ಅವ್ರಿಗೆ ಸಪೋರ್ಟ್. ಜೊತೆಗೆ ಆ ಕಳ್ಳರುಗಳಿಗೆ ಬುಧವಾದನು ಹೇಳ್ತಾರೆ, ಈ ಏರಿಯಾದಲ್ಲಿ ಕಿಡ್ನಾಪ್ ಮಾಡಬೇಡ್ರು, ಇಲ್ಲಿ CCTV camera ಇದೆ, ಆಮೇಲೆ ನೀವು ಸಿಕ್ಕಾಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ, ನಿಮ್ಮನ್ನ ರೆಸ್ಕ್ಯೂ ಮಾಡೋಕ್ಕಾಗಲ್ಲ ಅಂತ. ಇನ್ನು ಈ ಆರ್ಗನ್ ಮಾಫಿಯಾದ ಒಬ್ಬ ಹುಡುಗ ಈ Chandra ಕೆಲಸ ಮಾಡ್ತಿರುವ ರೆಸ್ಟೋರೆಂಟ್ ನ ಒಂದು ಹುಡುಗಿ ಹಿಂದೆ ಬಿದ್ದವನೆ. ಲವ್ ಮಾಡು, ಮದ್ವೆ ಆಗು, ಇಲ್ಲಾಂದ್ರೆ ಆಸಿಡ್ ಹಾಕ್ಬಿಡ್ತೀನಿ ಅಂತ ಹೆದರ್ಸ್ತಾವನೆ. ಇದನ್ನ ನೋಡಿ ಚಂದ್ರ ಸುಮ್ನೆ ಇರೋದಿಲ್ಲ. ಸೂಪರ್ ಹೀರೋ ತರ ಎಂಟ್ರಿ ಕೊಟ್ಟು ಸರ್ ಸರಿಯಾಗಿ ಮಾಕ್ ಮಾಕದ ಮೇಲೆ ಹೊಡಿತಾರ ಅವನಿಗೆ. ಚಂದ್ರನ್ ಮೇಲೂ ಆಸಿಡ್ ಹಾಕೋಕ್ ಹೋಗ್ತಾನೆ. ಚಂದ್ರನ್ ಕೈ ಮೇಲೆ ಜೊತೆಗೆ ಇವನ್ ಕೈ ಮೇಲೂ ಆಸಿಡ್ ಬಿದ್ದು ಬಿಡುತ್ತೆ. ಚಂದ್ರನ್ ಕೈಲಿ ಹೆಂಗ್ ಹೊಡ್ತಾ ತಿಂದ ಅಂತಂದ್ರೆ ಇವನಿಗೆ ಹೇಳ್ಕೊಳಕ್ಕೂ ನಾಚಿಕೆ ಆಗ್ತದೆ, ಒಂದು ಹುಡುಗಿ ಕೈಲಿ ಇಷ್ಟೊಂದು ಹೊಡೆಸ್ಕೊಂಡೆ ಅಂತ. ಈ ನಡುವೆ ಹೊಡಿಯೋದು ಹೊಡೆದು ಬಿಟ್ಟು ಚಂದ್ರ ತನ್ನ ಕೊಲೀಗ್ ಹೇಳ್ತಾರೆ, ನೀನ್ ಇಲ್ಲೇನು ನೋಡಿಲ್ಲ, ಬಾಯಿ ಮುಚ್ಕೊಂಡಿರು ಅಂತ. ಬಟ್ ಆ ರೌಡಿ ಬಾಯಿ ಮುಚ್ಕೊಂಡು ತೆಪ್ಪಕ್ ಸುಮ್ನಿರಲ್ಲ. ಬಟ್ ನೆಕ್ಸ್ಟ್ ಡೇ ಹೆಂಗಿದ್ರು ನಾಚಪ್ಪ ನಮ್ಮ ಹತ್ರ ದುಡ್ಡು ತಗೊಂತಾನೆ ಅಂತ ಹೇಳಿ ಅವನಿಗೆ ಹೋಗಿ ಹೇಳ್ತಾನೆ, ನಮ್ ಹುಡುಗಿಗೆ ಎದುರ್ಸೋಕೆ ಅಂತ ಹೋಗಿದ್ದೆ, ಅಲ್ಲಿ ಮತ್ತೊಂದು ಹುಡುಗಿ ಇದ್ಲು, ಅವಳು ಸೂಪರ್ ಹೀರೋ ತರ ನನಗೆ ಸರಿಯಾಗಿ ಹೊಡೆದ್ಲು ಅಂತ, ಒಂದೇ ಕೈಯಲ್ಲಿ ನನ್ನನ್ನು ಮೇಲೆ ಕೆತ್ತಬಿಟ್ಲು, ಅಷ್ಟೊಂದು ಶಕ್ತಿ ಐತೆ ಅವಳಿಗೆ ಅಂತ ಹೇಳ್ತಾವನೆ. ನಾಚಪ್ಪಂಗೀಗ ಕ್ಯೂರಿಯಾಸಿಟಿ, ಆ ತರದ್ ಯಾವ್ದು ಹುಡುಗಿ, ಅವಳನ್ನು ಹೋಗಿ ಮೀಟ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಬಿಡ್ತಾನೆ. ಆ ರೌಡಿ ಜೊತೆ ಹೋಗಿ ದೂರದಿಂದಲೇ ನೋಡ್ಕೊಂಡು ಬರ್ತಾನೆ, ಮುಂದೆ ಯಾವತ್ತಾದ್ರೂ ಮೀಟ್ ಮಾಡೋಣ ಅಂತ. ಒಂದ್ಸಲ ಚಂದ್ರ ಹೀಗೆ ಎಲ್ಲೋ ಆಟೋದಲ್ಲಿ ಹೋಗ್ತಿರ್ತಾರೆ. ಅದೇ ಆಟೋದಲ್ಲಿ ಸನ್ನಿ ಕೂಡ ಬಂದು ಕುತ್ಕೊಳ್ತಾನೆ. ಈಗ ಸನ್ನಿ ಚಂದ್ರನ ಮಾತಾಡ್ಸೋಕ್ ಟ್ರೈ ಮಾಡ್ತಾನೆ. ನಾವಿಬ್ರು ಒಂದೇ ಅಪಾರ್ಟ್ಮೆಂಟ್ ಅಲ್ಲಿ ಇದೀವಿ, ಅಕ್ಕಪಕ್ಕ ಇದೀವಿ, ನಿನಗ್ ನೆನ್ಪಿದ್ಯಾ ಅಂತ ಕೇಳ್ತಾನೆ. ಚಂದ್ರ ಹೇಳ್ತಾರೆ, ಹಾ ಹಾ ನೆನ್ಪಿದೆ, ನನಗೆ ಚೆನ್ನಾಗಿ ನೆನ್ಪಿದೆ ಅಂತ. ಹೀಗೆ ಮಾತಾಡ್ತಾ ಮಾತಾಡ್ತಾ ಹತ್ರದಲ್ಲೇ ನನ್ನ ಫ್ರೆಂಡ್ ಒಂದು ಬರ್ತ್ಡೇ ಪಾರ್ಟಿ ಇದೆ, ಅದಕ್ಕೆ ಬಾ ಅಂತ ಚಂದ್ರನ್ಗೆ ಇನ್ವೈಟ್ ಮಾಡ್ತಾರೆ ಸನ್ನಿ. ಪಾರ್ಟಿ ದಿನ ಸಾಕಾದಾಗ ಡ್ರೆಸ್ ಮಾಡ್ಕೊಂಡು ಹೋಗ್ತಾರೆ ಈ ನಮ್ಮ ಹುಡುಗಿ. ಆ ಹುಡುಗರೆಲ್ಲ ಪಾರ್ಟಿನ ಚೆನ್ನಾಗಿ ಮಾಡ್ತಾ ಕುಡಿಯೋದು, ತಿನ್ನೋದು, ಡ್ರಗ್ಸ್ ತಗೊಳ್ಳೋದೆಲ್ಲ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ನಾಚಪ್ಪ ಬಂದ್ಬಿಡ್ತಾರೆ ಇನ್ಸ್ಪೆಕ್ಟರ್. ಬೇಸಿಕಲಿ ಜನಗಳು ಸಿಕ್ಕಾಪಟ್ಟೆ ಗಲಾಟಿ ಮಾಡ್ತಾರೆ ಅಂತ ಅಕ್ಕಪಕ್ಕದವ್ರು ಕಂಪ್ಲೇಂಟ್ ಮಾಡಿದ್ದಾರೆ. ನಾಚಪ್ಪ ಇಲ್ಲಿಗೆ ಬಂದು ವಾರ್ನ್ ಮಾಡ್ತಾರೆ, ಹಿಂಗೆಲ್ಲ ಗಲಾಟಿ ಮಾಡಬೇಡಿ, ತರಲೆ ಎಲ್ಲ ಮಾಡ್ಬೇಡಿ ಅಂತ. ಅಲ್ಲೇ ಇರುವ ಚಂದ್ರನ್ನು ನೋಡ್ತಾನೆ ನಾಚಪ್ಪ. ನೋಡಿದ ತಕ್ಷಣ ಅವಳನ್ನ ಟೆಸ್ಟ್ ಮಾಡೋಣ ಅಂತ ಅಲ್ಲಿರುವ ಹುಡುಗಿಯರನ್ನೆಲ್ಲ ಚೆಕ್ ಮಾಡಿ ಅಂತ ಹುಡುಗ ಆಫೀಸರ್ಸ್ ನ ಬಿಡ್ತಾರೆ. ಇದನ್ನ ನೋಡಿ ಚಂದ್ರ ಊರ್ಕೊಳ್ತಾರೆ. ಅಷ್ಟರಲ್ಲಿ ನಾಚಪ್ಪ ಈ ತರಲೆಯನ್ನ ಸ್ಟಾಪ್ ಮಾಡಿಸಿ ಲಾಸ್ಟ್ ವಾರ್ನಿಂಗ್ ಕೊಟ್ಟು ಹೋಗ್ತಾನೆ. ಇನ್ಸ್ಪೆಕ್ಟರ್ ಹೋದ್ಮೇಲೆ ಬರ್ತ್ಡೇ ಬಾಯ್ ಚಂದ್ರನ ಹತ್ರ ಹತ್ರ ಬರ್ಲಿಕ್ಕೆ ಶುರು ಮಾಡ್ತಾನೆ. ಅವಳ ಜೊತೆ ಮನೆಗೂ ಹೋಗ್ಲಿಕ್ಕೆ ಟ್ರೈ ಮಾಡ್ತಾನೆ. ಸನಿ ಇದನ್ನೆಲ್ಲ ನೋಡಿ ಉರ್ಕೊಳ್ತಾರೆ. ನೆಕ್ಸ್ಟ್ ಡೇ ಡೈರೆಕ್ಟ್ ಚಂದ್ರನ ಮನೆಗೆ ಹೋಗಿ ಕೇಳೋಕ್ ಶುರು ಮಾಡ್ತಾರೆ, ಇಲ್ಲಿ ಬರ್ತ್ಡೇ ಬಾಯ್ ಬಂದಿದ್ರಾ, ಎಲ್ಲಿ ಹೋದ್ರು, ಏನೇನ್ ಮಾಡಿದ್ರಿ ಅಂತ ಕೇಳಲಿಕ್ಕೆ. ಬಟ್ ಚಂದ್ರ ಅಲ್ಲಿ ಕೋಪ ಮಾಡ್ಕೊಂಡು ನನ್ನ ಮನೆ ಹತ್ರಕ್ಕೆ ಯಾಕೆ ಬಂದೆ, ಈಗ ನನ್ನ ಡಿಸ್ಟರ್ಬ್ ಮಾಡಬೇಡ, ಇಲ್ಲಿಂದ ಹೋಗು ಅಂತ ಬೈದ್ ಕಳಿಸ್ಬಿಡ್ತಾರೆ. ಬಟ್ ಅದೇ ಟೈಮಲ್ಲಿ ಚಂದ್ರಂಗೆ ಏನೋ ಡೆಲಿವರಿ ಕೊಡೋಕೆ ಕುಮಾರ್ ಬಂದಿದ್ದಾರೆ. ಅದ್ರೊಳಗಡೆ ರಕ್ತ ಇರೋದು ಸನ್ನಿಗೆ ಗೊತ್ತಾಗುತ್ತೆ. ಈ ಚಂದ್ರ ಒಳ್ಳೆ ಹುಡುಗಿ ಅಲ್ಲ, ಏನೇನೋ ತರಲೆ ಮಾಡ್ತಾಳೆ, ಮಾಟ ಮಂತ್ರ ಎಲ್ಲ ಮಾಡ್ತಾಳೆ ಅನ್ನೋ ಅಂತ ಹೇಳಿ ಸನ್ನಿ ಇದ್ರ ಬಗ್ಗೆ ರಿಸರ್ಚ್ ಇಳೀತಾರೆ. ಚಂದ್ರ ಮನೆಯಿಂದ ಹೊರಗಡೆ ಹೋದಾಗ ಈ ಸನ್ನಿ ಚಂದ್ರನ್ನ ಕದ್ದು ಮುಚ್ಚಿ ಫಾಲೋ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಬಟ್ ಅವತ್ ರಾತ್ರಿ ಈ ಸನ್ನಿಯ ದುರಾದೃಷ್ಟಕ್ಕೆ ಆ ಅಂಗಾಂಗ ಕಳ್ಳರು ಚಂದ್ರನೇ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬೇಕು ಅಂತ ಆಕೆಗೆ ಒಂದು ಇಂಜೆಕ್ಷನ್ ಅನ್ನ ಚುಚ್ಚಿ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿಗೆ ತಕ್ಷಣ ಸನ್ನಿ ಬಂದ್ಬಿಡ್ತಾರೆ. ಬಟ್ ಇವ್ರು ಬರೋ ಅಷ್ಟರಲ್ಲಿ ಕಿಡ್ನಾಪ್ ಆಗೇ ಬಿಟ್ಟಿರೆ. ಇವ್ರು ಕಷ್ಟಪಟ್ಟು ಅವರನ್ನ ಫಾಲೋ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಇದೇ ಟೈಮ್ ನಲ್ಲಿ ಒಂದು ಪುಟ್ಟ ಮಗುಗೆ ಅವ್ರ ತಾತನೋ ಅಪ್ಪನೋ ಒಂದು ಕತೆ ಹೇಳ್ತಿರ್ತಾರೆ. ಈ ಕಥೆಯಲ್ಲಿ ಚಂದ್ರಳ ಸ್ಟೋರಿ ನಮಗ್ ಗೊತ್ತಾಗುತ್ತೆ. ಸಾವಿರಾರು ವರ್ಷಗಳ ಹಿಂದೆ ಒಂದು ಊರ್ನಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜ್ಯದಲ್ಲಿ ಒಂದು ದೊಡ್ಡ ಕಾಡಿರತ್ತೆ. ಈ ಕಾಡಿನಲ್ಲಿ ಒಂದು ಕಾಳಿ ಮಾತು ದೇವಸ್ಥಾನ ಇರುತ್ತೆ. ರಾಜ ಪ್ರತಿದಿನ ಹೋಗಿ ಅಲ್ಲಿ ಪೂಜೆ ಮಾಡ್ತಿರ್ತಾನೆ. ಈ ದೇವಸ್ಥಾನದ ಒಳಗಡೆ ಯಾರಿಗೂ ಅಲೋ ಇರೋದಿಲ್ಲ. ಇದೇ ದೇವಸ್ಥಾನದ ಹತ್ತಿರ ಒಂದು ಆದಿವಾಸಿ ಜನಗಳ ಗುಂಪಿರತ್ತೆ. ಅದ್ರಲ್ಲಿ ಒಂದು ಪುಟ್ಟ ಹುಡುಗಿ ಇದ್ದಾಳೆ, ನೀಲಿ ಅಂತ. ಈ ಹುಡುಗಿ ತನ್ನ ಸ್ನೇಹಿತರ ಜೊತೆಗೆ ದೇವಸ್ಥಾನದ ಒಳಗಡೆ ಹೋಗ್ಬಿಡತ್ತೆ. ಅಲ್ಲಿ ಇವ್ರಿಗೆ ಒಂದು ಗೆಜ್ಜೆ ಸಿಗತ್ತೆ. ಅಷ್ಟರಲ್ಲಿ ದೇವಸ್ಥಾನನ ಪೂಜೆ ಮಾಡೋರು ಅಲ್ಲಿಗೆ ಬರ್ತಾರೆ ಅಂತ ಹೆದ್ರುಕೊಂಡು ಈ ಗೆಜ್ಜೆಯನ್ನ ತನ್ನೊಟ್ಟಿಗೆ ತಗೊಂಡು ಬಂದ್ಬಿಡ್ತಾರೆ ನೀಲಿ. ಈ ವಿಚಾರ ರಾಜನ್ಗೆ ಗೊತ್ತಾಗತ್ತೆ. ಅಂದ್ರೆ ಈ ಕಾಡಿನ ಜನಗಳು ದೇವಸ್ಥಾನದ ಒಳಗಡೆ ಬಂದಿದ್ರು, ದೇವಸ್ಥಾನದ ಒಳಗಿಂದ ಒಂದು ಗೆಜ್ಜೆ ಕೂಡ ಕಾಣೆಯಾಗಿದೆ ಅಂತ. ಇದರಿಂದ ಕೋಪಗೊಂಡ ರಾಜ ಇಡೀ ಆದಿವಾಸಿಗಳ ಜನಗಳ ಏನದು ಗುಡಿಸಲುಗಳನ್ನೆಲ್ಲ ಸುಟ್ಟು ಹಾಕ್ಬಿಡ್ತಾನೆ. ಜನಗಳೆಲ್ಲ ಚಲ್ಲಾಪಿಲ್ಲಿಯಾಗಿ ಓಡೋಗ್ತಾರೆ. ನೀಲಿ ಫ್ಯಾಮಿಲಿ ಕೂಡ ಒಂದು ಗುಹೆಯ ಒಳಗಡೆ ಹೋಗಿ ಅಲ್ಲಿ ಅವತ್ಕೊಳ್ಳೋಕ್ ಟ್ರೈ ಮಾಡ್ತಾರೆ. ನೀಲಿ ಹೀಗೆ ನಡೆದಾಡ್ಕೊಂಡು ಗುಹೆಯ ಅತಿ ಒಳಭಾಗಕ್ಕೆ ಹೋಗ್ಬಿಡ್ತಾಳೆ. ಅಲ್ಲಿ ಒಂದು ಮೂರ್ತಿ ಇದೆ. ಮೂರ್ತಿಯ ತಲೆ ಕಟ್ಟಾಗಿ ಕೆಳಗೆ ಬಿದ್ದಿದೆ. ನೀಲಿಯ ತಲೆಯನ್ನ ಮುಟ್ಟಿದ ತಕ್ಷಣ ಗುಹೆಯ ಒಳಭಾಗದ ಬಾವಲಿಗಳೆಲ್ಲ ಇವರನ್ನ ಅಟ್ಯಾಕ್ ಮಾಡುತ್ತೆ. ಒಂದು ಬಾವಲಿ ಬಂದು ಇವರನ್ನ ಕಚ್ಚಿಬಿಡುತ್ತೆ. ಜೋರಾಗಿ ಅಮ್ಮ ಅಂತ ಕಿರ್ಚ್ಕೊಳ್ತಾಳೆ. ಅಷ್ಟರಲ್ಲಿ ರಾಜನ್ ಕಡೆಯವರು ಬಂದು ಇವರ ಅಪ್ಪ ಅಮ್ಮನ್ನ ಸಾಯಿಸ್ಬಿಡ್ತಾರೆ. ಅಷ್ಟರಲ್ಲಿ ಆ ಹುಡುಗಿಯ ಬಾಡಿಗೆ ಬಾವಲಿ ಕಚ್ಚಿರೋದ್ರಿಂದ ಯಕ್ಷಿಯ ಶಕ್ತಿ ಬಂದ್ಬಿಟ್ಟಿರುತ್ತೆ. ವ್ಯಾಂಪೈರ್ ಆಗ್ಬಿಡ್ತಾಳೆ. ರಾಜನ್ ಕಡೆಯವರೆಲ್ಲರನ್ನ ಮರ್ಡರ್ ಮಾಡ್ಬಿಡ್ತಾಳೆ. ಅವತ್ತಿನಿಂದ ಕೆಟ್ಟ ಜನಗಳನ್ನೆಲ್ಲ ಸಾಯಿಸಿ ಒಳ್ಳೆ ಜನಗಳಿಗೆ ಹೆಲ್ಪ್ ಮಾಡೋದು ನೀಲಿಯ ಕೆಲಸ ಆಗಿದೆ. ಕೆಟ್ಟ ಜನಗಳ ರಕ್ತ ಕುಡಿದು ಈಕೆ ಬದುಕ್ತಿರ್ತಾಳೆ. ಹಾಗೇನೆ ಬಿಸಿಲು ಕಂಡ್ರೆ ಈಕೆಗೆ ಆಗೋದಿಲ್ಲ. ಅದಲ್ಲದೆ ಈಕೆಗೆ ಸಾವೇ ಇಲ್ಲ, ಯಾರು ಈಕೆಯನ್ನ ಸಾಯಿಸೋಕಾಗೋದಿಲ್ಲ. ಇನ್ನು ಈ ನೀಲಿಗೂ ಕೆಲವೊಂದು ವೀಕ್ನೆಸ್ಗಳಿದಾವೆ. ಅದನ್ನ ಎಕ್ಸ್ಪ್ಲಾಯ್ಟ್ ಮಾಡ್ಲಿಕ್ಕೆ ಕಥನಾರ್ ಅನ್ನುವ ಒಬ್ಬ ವ್ಯಕ್ತಿ ಬರ್ತಾನೆ. ಆಕೆ ಎದೆಗೆ ಚುಚ್ಚು ಬಿಡ್ತಾನೆ. ಆಕೆ ಪ್ರಜ್ಞೆ ತಪ್ಪಿ ಬಿದ್ದು ಬಿಡ್ತಾಳೆ. ಮುಂದೆ ಏನಾಗತ್ತೆ ಆ ಕತೆ ನಮಗೆ ಗೊತ್ತಾಗೋ ಅಷ್ಟರಲ್ಲಿ ಆ ತಾತನ ಮಗಳು ಬಂದ್ಬಿಟ್ಟು ನನ್ನ ಮಗಳಿಗೆ ನೀವು ಏನೇನೋ ತಲೆ ತುಂಬೇಡಿ ಅಂತ ಎಬ್ರಿಸ್ ಕಳಿಸ್ಬಿಡ್ತಾಳೆ. ಅಷ್ಟರಲ್ಲಿ ಈ ತಾತ ಹೇಳ್ತಾರೆ, ನಾನು ನೀಲಿಯನ್ನ ಹುಡುಕ್ತೀನಿ ಮಗಳೇ, I mean ಮೊಮ್ಮಗಳೇ, ನೀನು ಆರಾಮಾಗಿರು ಅಂತ. ನಂತರ ನಮಗೆ ಗೊತ್ತಾಗುತ್ತೆ ಈ ನೀಲಿ ಯಕ್ಷಿ ಬೇರೆ ಯಾರು ಅಲ್ಲ, ನಮ್ಮ ಚಂದ್ರ ಅಂತ. ಈಗ ಈ ಚಂದ್ರಂಗೆ ಮತ್ತು ಬಂದಿರೋ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಇಂಜೆಕ್ಷನ್ ಮತ್ತು ಇಳಿದ ಮೇಲೆ ಎಚ್ಚರ ಆಗಿ ಎಲ್ರಿಗೂ ಬಾಯಿಗೆ ಬಂದಂಗೆ ಹೊಡಿತಾರೆ. ಇದೇ ಪ್ರಪ್ರಥಮ ಬಾರಿಗೆ ಚಂದ್ರಳ ನಿಜ ಅವತಾರ ನಮಗೆ ಕಾಣುತ್ತೆ. ಈಕೆಗೆ ಎರಡು ಕೋರೆ ಹಲ್ಲುಗಳಿದಾವೆ. ಇವಳು ವ್ಯಾಂಪೈರು. ಎಲ್ಲರನ್ನ ಕಚ್ಚಿ ಅವರ ರಕ್ತ ಹೀರೋದು ಇವಳ ಸೂಪರ್ ಪವರ್. ಒಬ್ಬೊಬ್ರು ಹಿಡ್ಕೊಂಡು ಹಿಡ್ಕೊಂಡು ಕಚ್ಚಿ ಕಚ್ಚಿ ಸಾಯ್ಸಾಕ್ತಾರೆ ಚಂದ್ರ. ಈ ಚಂದ್ರನ ರೆಸ್ಕ್ಯೂ ಮಾಡಕ್ ಬಂದಿರುವ ಸನ್ನಿ ದೂರದಿಂದ ಇದನ್ನ ನಿಂತ್ಕೊಂಡು ನೋಡ್ತಾರೆ. ಅವ್ರಿಗೆಲ್ಲ ಅಲ್ಲೇ ಆಗೋಗ್ಬಿಡತ್ತೆ. ಇನ್ಫ್ಯಾಕ್ಟ್ ತಲೆ ಸುತ್ತೇ ಬಿದ್ದೋಗ್ಬಿಡ್ತಾರೆ. ವಾಪಸ್ ಪ್ರಜ್ಞೆ ಬಂದ ಮೇಲೆ ಚಂದ್ರ ಇವ್ರಿಗೆ ಎರಡು ಆಪ್ಷನ್ ಕೊಡ್ತಾರೆ. ನೋಡ್ಲೆ ಸನ್ನಿ ಸುಂದ್ರ, ಫಸ್ಟ್ನೇ ಆಪ್ಷನ್, ಇಲ್ಲಿರುವ ಡೆಡ್ ಬಾಡಿಗಳನ್ನೆಲ್ಲ ಹೂತಾಕ್ಲಿಕ್ಕೆ ನೀನು ನನಗೆ ಹೆಲ್ಪ್ ಮಾಡ್ಬೇಕು, ಇಲ್ಲ ಅಂದ್ರೆ ನಿನ್ನು ಈ ಡೆಡ್ ಬಾಡಿ ತರ ಮಾಡ್ಬಿಡ್ತೀನಿ ಅಂತ ಹೆದರಿಸ್ತಾರೆ. ಸನ್ನಿ ಭಯ ಪಟ್ಕೊಂಡು ಫಸ್ಟ್ ಆಪ್ಷನ್ನೇ ಸರಿ, ಈ ಬಾಡಿಗಳನ್ನ ಹೂತಾಕೋಣ ಅಂತ ಹೇಳ್ತಾರೆ. ಈ ಪ್ರೋಸೆಸ್ ನಲ್ಲಿ ಸನ್ನಿ ಚಂದ್ರಳ ಅಭೂತಪೂರ್ವ ಶಕ್ತಿಯನ್ನ ಗಮನಿಸ್ತಾರೆ. ಆಕೆ ಎಷ್ಟು ಎತ್ತರಕ್ಕೆ ಜಂಪ್ ಮಾಡ್ತಾರೆ, ಈಸಿಯಾಗಿ ಬಿಲ್ಡಿಂಗ್ ಗಳನ್ನ ಹತ್ತುತ್ತಾರೆ. Obviously super hero style. And ಸನ್ನಿಗೂ ಗೊತ್ತಾಗುತ್ತೆ ಈಕೆ ಒಬ್ಳು ವ್ಯಾಂಪೈರ್ ಅಂತ, ಅಂದ್ರೆ ರಕ್ತ ಹೀರುವ ಡ್ರಾಕುಲಾ. ಈಗ ಬಾಡಿಗಳನ್ನೆಲ್ಲ ಆಸಿಡ್ ನಲ್ಲಿ ನೆನೆಸಿ ಕರ್ಗಿಸ್ಬಿಡ್ತಾಳೆ ಈ ಡ್ರಾಕುಲಾ. ಇದನ್ನು ನೋಡಿ ಸನ್ನಿ ಮತ್ತೆ ತಲೆ ಸುತ್ತ ಬಿದ್ದ್ಬಿಡ್ತಾನೆ. ಸರಿ ಅಂತ ಹೇಳಿ ಆತನನ್ನು ಮನೆ ಕರ್ಕೊಂಡು ಹೋಗ್ತಾರೆ. ಸನ್ನಿ ಈಗ ಚಂದ್ರ ನೋಡಿ ಫುಲ್ ಹೆದರ್ಕೊಂಡ್ಬಿಟ್ಟಿದ್ದಾನೆ. ರಾತ್ರಿ ಕನ್ಸಲ್ಲೆಲ್ಲ ಸನ್ನಿ ಮೇಲೆ ಅಟ್ಯಾಕ್ ಆಗಿ ಚಂದ್ರ ರಕ್ತ ಕುಡಿಯೋ ತರ ಕನ್ಸು ಬೀಳ್ತಾ ಇದೆ. ಈ ಕಡೆ ನಾನು ಆಗ್ಲೇ ಹೇಳ್ದಂತೆ ಆರ್ಗನ್ ಮಾಫಿಯಾದವರು ದೊಡ್ಡ ಪೊಲಿಟಿಷಿಯನ್ ಕಡೆಯವರು. ತನ್ನ ಕಡೆಯವರು ಕಾಣೆ ಆಗಿದ್ದಾರೆ ಅಂದ್ರೆ ಪೊಲಿಟಿಷಿಯನ್ ಬಿಡ್ತಾರ? ನಾಚಪ್ಪನ್ ಕಳ್ಸಿ ಎಲ್ಲಾ ಕಡೆ ಸರ್ಚ್ ಮಾಡಿಸ್ತವ್ರೆ. ಈಕೆಯನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದ ಆಟೋನ ಹುಡುಕ್ತಿರ್ಬೇಕಾದ್ರೆ ನಾಚಪ್ಪಂಗೆ ಈ ಚಂದ್ರಳ ಕಣ್ಣಿನ ಲೆನ್ಸ್ ಸಿಗತ್ತೆ. ಅದರ ಜೊತೆಗೆ ಈಕೆ ಕಿಡ್ನಾಪ್ ಆಗೋದನ್ನ ಯಾರೋ ಒಬ್ಬ ಹುಡುಗ ನೋಡಿರ್ತಾನೆ. ಆ ಆಟೋನ ಸನ್ನಿ ಕೂಡ ಫಾಲೋ ಮಾಡ್ಕೊಂಡು ಹೋಗಿರೋದ್ನು ನೋಡಿರ್ತಾನೆ ಹುಡುಗ.
ಸೊ ಈ ಸಾಕ್ಷಿಗಳನ್ನೆಲ್ಲ ಫಾಲೋ ಮಾಡ್ಕೊಂಡು ನಾಚಪ್ಪ ಚಂದ್ರನ ಮನೆ ಹತ್ರ ಬಂದ್ಬಿಡ್ತಾನೆ. ಚಂದ್ರ ಅಂಡ್ ಸನ್ನಿ ಹೊರಗಡೆ ಹೋಗಿದ್ದಾಗ ಮನೆ ಒಳಗಡೆ ನುಗ್ತಾನೆ. ಮನೆ ಒಳಗಿರುವ ರಕ್ತ, ಹಳೆ ಸಾಮಾನುಗಳು ಇದನ್ನೆಲ್ಲ ನೋಡ್ತಾನೆ. ಈ ನಡುವೆ ಸನ್ನಿಗೆ ನೀಲಿ ಹೇಳ್ತಾರೆ, I mean ಚಂದ್ರ ಹೇಳ್ತಾರೆ, ನನ್ನ ನಿಜವಾದ ಹೆಸರು ನೀಲಿ ಅಂತ. ಆಗ ಸನ್ನಿಗೆ ಗೊತ್ತಿರುತ್ತೆ ಮೊದಲೇ ಕತೆ, ನೀಲಿ ಅನ್ನುವ ಯಕ್ಷಿ ಒಂದಾನೊಂದು ಕಾಲದಲ್ಲಿ ಈ ಭೂಮಿ ಮೇಲಿದ್ಲು ಅಂತ. ಬಟ್ ನಿನ್ನ ಕತ್ನಾರ್ ಅನ್ನೋನ್ ಯಾವನೋ ಬಂದು ಚುಚ್ಚಿ ಸಾಯಿಸ್ಬಿಟ್ಟಿದ್ನಲ್ಲ ಅಂತ ಪ್ರಶ್ನೆ ಮಾಡ್ತಾನೆ. ಆಗ ನೀಲಿ ಹೇಳ್ತಾಳೆ, ಕತ್ನಾರ್ ಒಳ್ಳೆಯವನು, ಜನಗಳಿಗೆಲ್ಲ ನಂಬಿಕೆ ಬರ್ಲಿ ಅಂತ ನನ್ನನ್ನ ಚುಚ್ಬಿಟ್ಟು ಆತನ ಗೃಹಕ್ಕೆ ಕರ್ಕೊಂಡೋಗಿದ್ದ. ಅಲ್ಲಿ ಹೇಳ್ದ, ನಿಂತರ ಇನ್ನೂ ಎಷ್ಟೊಂದು ಜನ ಇದ್ದಾರೆ, ಅದರಲ್ಲಿ ನಿಂತರ ಎಷ್ಟೊಂದು ಜನ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಬಟ್ ಆ ಕೆಟ್ಟವ್ರನ್ನ ಹಿಡಿಯೋಕೆ ನನಗೆ ನಿನ್ನ ಹೆಲ್ಪ್ ಬೇಕು. ಅವರನ್ನ ಹಿಡಿಯೋಕೆ ಮುಂಚೆ ದೊಡ್ಡವರನ್ನ ಮೀಟ್ ಮಾಡೋಣ ಬಾ ಅಂತ ದೊಡ್ಡವ್ರ ಹತ್ರ ಕರ್ಕೊಂಡು ಹೋಗ್ತಾರೆ. ಯಾರಿದು ದೊಡ್ಡವರು ಮುಂದೆ ಗೊತ್ತಾಗುತ್ತೆ. ಈ ಕಡೆ ಚಂದ್ರನ್ ಮನೆಗೆ ಹೋಗಿರುವ ನಾಚಪ್ಪ ಚಂದ್ರನ್ ಕತೆನೆಲ್ಲ ಒಂದು ಪುಸ್ತಕದಲ್ಲಿ ಓದ್ತಾನೆ. ಅಷ್ಟರಲ್ಲಿ ಚಂದ್ರ ಅಲ್ಲಿಗೆ ಬಂದ್ಬಿಡ್ತಾಳೆ. ನಾಚಪ್ಪನ ಮೇಲೆ ಅಟ್ಯಾಕ್ ಮಾಡ್ತಾಳೆ. ನಾಚಪ್ಪ ವಾಪಸ್ ಹೊಡಿಯೋಕ್ ಹೋಗ್ತಾನೆ. ಆಗ ಆತನಿಗೆ ಕಚ್ಚಿ ರಕ್ತ ಕುಡಿಯೋಕ್ ಹೋಗ್ತಾಳೆ ನಮ್ಮ ಯಕ್ಷಿ. ಅಷ್ಟರಲ್ಲಿ ಸನ್ನಿ ಅಲ್ಲಿಗೆ ಬಂದು ಪೊಲೀಸನ್ನು ಹೊಡಿಬೇಡ, ಆತ ಸತ್ತೋಗ್ಬಿಟ್ರೆ ನಿನ್ ತಲೆ ಮೇಲೆ ಎಷ್ಟೊಂದು ಕೇಸ್ ಬರುತ್ತೆ ಅಂತ ತಪ್ಪಿಸ್ಬಿಡ್ತಾನೆ. ಇದೇ ಚಾನ್ಸ್ ತಗೊಂಡು ಗನ್ ತಗೊಂಡು ನೀಲಿನ ಶೂಟ್ ಮಾಡೋಕ್ ಹೋಗ್ತಾನೆ ಈ ಪೊಲೀಸಪ್ಪ. ಅದು ಹೋಗಿ ಸನ್ನಿಗೆ ಬಿದ್ದ್ಬಿಡುತ್ತೆ. ಸನ್ನಿಗೆ ಏಟಾಯ್ತು ಅಂತ ನೋಡೋ ಅಷ್ಟರಲ್ಲಿ ಈ ಪೊಲೀಸ್ ಅಲ್ಲಿಂದ ಓಡೋಗ್ಬಿಡ್ತಾನೆ. ಯಕ್ಷಿ ಆಕೆಯನ್ನ ಫಾಲೋ ಮಾಡಿ, I mean ಆತನನ್ನ ಫಾಲೋ ಮಾಡಿ ಸಾಯಿಸೋ ಉಸಾಬರಿಗೆ ಹೋಗೋದಿಲ್ಲ, ಸನ್ನಿಯನ್ನ ಬದುಕಿಸ್ಬೇಕು ಅಂತ ತನ್ನ ಫ್ರೆಂಡ್ನ ಒಂದು ಹಳೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ನಾಚಿಯಪ್ಪ ಮೀಡಿಯಾದಲ್ಲಿ ಡಿಕ್ಲೇರ್ ಮಾಡ್ಬಿಟ್ಟಿದ್ದಾನೆ, ಸನ್ನಿ ಮತ್ತೆ ಚಂದ್ರ ಇಬ್ರು ಭಯೋತ್ಪಾದಕರು, ಪೊಲೀಸರ ಮೇಲೆ ಅಟ್ಯಾಕ್ ಮಾಡಿದ್ರು, ಆರ್ಗನ್ ಕಳ್ಳರ ಹಿಂದೆ ಇವರ ಕೈವಾಡ ಇದೆ ಅಂತ. ಸೊ ಇಡೀ ಪ್ರಪಂಚಕ್ಕೆಲ್ಲ ಗೊತ್ತಾಗ್ಬಿಡುತ್ತೆ ಇವ್ರ ಫೋಟೋ ಅಂಡ್ ಇವ್ರು ಎಲ್ಲಿದ್ದಾರೆ ಅಂತ. ಈಕೆ ವಿಚಾರ ಪಬ್ಲಿಕ್ ಆಗಿರೋದ್ರಿಂದ ಈಕೆ ವಿರೋಧಿಗಳು ಕೂಡ ಈಕೆಯನ್ನ ಹುಡ್ಕೋಕ್ ಶುರು ಮಾಡ್ಬಿಡ್ತಾರೆ. ಸೆಂಟ್ರಲ್ ಗವರ್ಮೆಂಟ್ ಕೂಡ ಇವ್ರ ಮೇಲೆ ಕಣ್ಣಿಟ್ಟಿದೆ. ಈ ಹುಡುಗಿ ಯಕ್ಷಿ ಅಂತ ಅವ್ರಿಗೂ ಗೊತ್ತಿದೆ. ಗರುಡ ಫೋರ್ಸ್ ನ ಕಳಿಸ್ತಾರೆ ಈಕೆಯನ್ನ ಹಿಡಿಯೋಕೆ ಅಂಡ್ ಆಕೆ ಎದೆಗೆ ಅಥವಾ ಕತ್ತಿಗೆ ಹೊಡೀರಿ ಅಂತಲೂ ಹೇಳ್ ಕಳಿಸ್ತಾರೆ. ಈ ಕಡೆ ನಚಿಯಪ್ಪನ ಸೀನಿಯರ್ಗಳು ನಚಿಯಪ್ಪನ ಕಪಾಳಕ್ಕೆ ಹೊಡಿತಾರೆ. ಸನ್ನಿ ಮತ್ತೆ ಚಂದ್ರ ಇಬ್ರು ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಅವ್ರೇನಾದ್ರೂ ಈ ಪೊಲಿಟಿಷಿಯನ್ಗಳ ವಿಚಾರ ಬಾಯ್ ಬಿಟ್ರೆ ಈ ಪೊಲಿಟಿಷಿಯನ್ಗಳು ನಮ್ಮನ್ನ ಸುಮ್ಮನೆ ಬಿಡ್ತಾರಾ ಅಂತ ಮಾನ ಮರ್ಯಾದೆ ತೆಗಿತಾರೆ ನಚ್ಚಪ್ಪಂದು. ಸೊ ನಚ್ಚಪ್ಪ ಇದರಿಂದ ಊರ್ಕೊಳ್ತಾನೆ. ಅದರ ಜೊತೆಗೆ ಆಕೆ ಕಚ್ಚಿರೋದ್ರಿಂದ, ಅಂದ್ರೆ ಚಂದ್ರ ಕಚ್ಚಿರೋದ್ರಿಂದ ಇವನ ಬಾಡಿನಲ್ಲೂ ಕೆಲವೊಂದು ಚೇಂಜಸ್ಗಳು ಕಾಣ್ತಿವೆ. ಇವನಿಗೂ ರಕ್ತ ಅಂದ್ರೆ ಆಸೆ ಆಗ್ತಿದೆ. ಸೆನ್ಸಸ್ ಎಲ್ಲ ಎಕ್ಸಲೆಂಟ್ ಆಗಿ ವರ್ಕ್ ಆಗ್ತಿದೆ. ಸಮಯ ಕಳೆದಂತೆ ಈತ ಕೂಡ ವ್ಯಾಂಪೈರ್ ಆಗಿ ಬದಲಾಗ್ತಿದ್ದಾನೆ. ಈ ಕಡೆ ಹಳೆ ಹಾಸ್ಪಿಟಲ್ ನಲ್ಲಿ ಚಂದ್ರನೇ ಸನ್ನಿಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಅಂಡ್ ಚಂದ್ರ ಸನ್ನಿಗೆ ಹೇಳ್ತಾರೆ, ನಾನ್ ಕಚ್ಚಿದ್ರೆ ನನ್ನ ಬಾಡಿನಲ್ಲಿರುವ ವೈರಸ್ಸು ನಿನ್ ಬಾಡಿಗೂ ಬಂದ್ಬಿಡುತ್ತೆ, ನೀನ್ ಹೆಲ್ದಿ ಆಗಿದ್ರೆ ಮಾತ್ರ ಆ ವೈರಸ್ಸು ನಿನ್ನಲ್ಲಿ ಸರ್ವೈವ್ ಆಗುತ್ತೆ, ಇಲ್ಲಾಂದ್ರೆ ನೀನು ಸತ್ತೋಗ್ಬಿಡ್ತೀಯ ಅಂತ. ಸೊ ಬೇಸಿಕಲಿ ಅವತ್ತು ಬ್ಯಾಟ್ ಕಚ್ಚಿತ್ತಲ್ಲ, ಆ ಬ್ಯಾಟ್ನಿಂದ ಈ ವೈರಸ್ ಬಂದಿದೆ, ಅದರಿಂದ ಈಕೆ ಅಜರಾಮರ ಆಗಿದ್ದಾಳೆ ಅಂತ. ಸೊ ಈಗ ಇವಳ ಬಾಡಿಯ ವೈರಸ್ಸು ಪೊಲೀಸಪ್ಪನ ಬಾಡಿಗೆ ಹೋಗಿದೆ. ಆತ ಹೆಲ್ದಿ ಇರೋದ್ರಿಂದ ಆತ ಕೂಡ ಸರ್ವೈವ್ ಆಗ್ತಿದ್ದಾನೆ. ಈ ಕಡೆ ಸನ್ನಿ ಅಂಡ್ ಚಂದ್ರನ ಹಳೆ ಹಾಸ್ಪಿಟಲ್ ಹತ್ರ ಬಿಟ್ಟೆ ಅಂತ ಒಬ್ರು ಆಟೋ ಡ್ರೈವರ್ ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ. ಸೊ ಪೊಲೀಸರು ಇವರನ್ನ ಹುಡ್ಕೊಂಡು ಬಂದ್ಬಿಡ್ತಾರೆ.
ಸನ್ನಿನ ಅರೆಸ್ಟ್ ಮಾಡೋಕ್ ಹೋಗ್ತಾರೆ ಪೊಲೀಸರು. ಚಂದ್ರ ಸನ್ನಿಯನ್ನ ಬಚಾವ್ ಮಾಡೋಕ್ ಬರ್ತಾರೆ. ಬಟ್ ಹಿಂದ್ಗಡೆಯಿಂದ ಗೋಲಿ ಹೊಡೆದು ಅವರನ್ನು ಪ್ರಜ್ಞೆ ತಪ್ಪುವಂತೆ ಮಾಡ್ಬಿಡ್ತಾರೆ. ಆಗ ಇವರನ್ನೆಲ್ಲ ರಕ್ಷಿಸೋಕೆ ಚಂದ್ರನ ಫ್ರೆಂಡ್ ಒಬ್ರು ಶೇತಾನ್ ಬರ್ತಾರೆ. ಇವರನ್ನೆಲ್ಲ ರೆಸ್ಕ್ಯೂ ಮಾಡಿ ಕರ್ಕೊಂಡು ಹೋಗ್ತಾರೆ ಒಂದು ಅಂಡರ್ ಗ್ರೌಂಡ್ ಏರಿಯಾಗೆ. ಅಷ್ಟರಲ್ಲಿ ಇವ್ರು ಇರುವ ಜಾಗಕ್ಕೆ ನಾಚಪ್ಪ ಬರ್ತಾನೆ. ಇವ್ರು ಇರುವ ಜಾಗ ಅಂದ್ರೆ ಆ ಹಳೆ ಹಾಸ್ಪಿಟಲ್ಗೆ. ನೀಲಿಗೆ ಸೆನ್ಸ್ ಆಗುತ್ತೆ ಈ ನಾಚಪ್ಪನು ನಂತರ ವ್ಯಾಂಪೈರ್ ಆಗಿ ಕನ್ವರ್ಟ್ ಆಗ್ತಿದ್ದಾನೆ ಅಂತ. ಪ್ರಕಾಶ್ ಅಂದ್ರೆ ನೀಲಿಯ ಗುರುಗಳು ಹೇಳ್ತಾರೆ, ನಿನಗೆ ಅವನ ವಿರುದ್ಧ ಹೋರಾಡೋಕ್ ಆಗೋದಿಲ್ಲ, ಯಾಕಂದ್ರೆ ಅವನು ಇನ್ನು ಈಗ ತಾನೇ ಕನ್ವರ್ಟ್ ಆಗಿದ್ದಾನೆ, ಅವನು ಅತಿ ಶಕ್ತಿಯುತವಾಗಿರ್ತಾನೆ, ನಮ್ಮ ಮುತ್ತುನ್ ನೋಡ್ಕೊಳ್ತಾರೆ ಅದನ್ನ, ನೀನು ಸೇಫ್ ಜಾಗದಲ್ಲಿ ಇರು ಅಂತ. ಜೊತೆಗೆ ಅವನು ಈಗ ತಾನೇ ಕನ್ವರ್ಟ್ ಆಗಿರೋದ್ರಿಂದ ಸೂರ್ಯನ ಬೆಳಕು ಕೂಡ ಅವನನ್ನ ಏನೂ ಮಾಡೋದಿಲ್ಲ. ಸ್ವಲ್ಪ ವರ್ಷಗಳ ನಂತರವಷ್ಟೇ ಅವನಿಗೆ ಎಫೆಕ್ಟ್ ಆಗುತ್ತೆ. ಈ ಕಡೆ ನಾಚಪ್ಪ ತನ್ನ ಸೀನಿಯರ್ ಆಫೀಸರ್ಸ್ನೆಲ್ಲ ಸಾಯಿಸ್ಬಿಟ್ಟು ಅವ್ರದ್ದು ರಕ್ತ ಕುಡಿದ್ಬಿಡ್ತಾನೆ. ಬೇಸಿಕಲಿ ರಿವೆಂಜ್ ತೀರಿಸ್ಕೊಂಡಿದ್ದಾನೆ. ಈ ಕಡೆ ಸನ್ನಿಗೆ ಚಂದ್ರ ಹೇಳ್ತಾರೆ, 1905ನಲ್ಲಿ ನಿನ್ ಥರನೇ ಒಬ್ಬ ಬಾಯ್ ಫ್ರೆಂಡ್ ಇದ್ದ ನನಗೆ, ಬಟ್ ನನ್ನ ಮೇಲೆ ಯಾರೋ ಅಟ್ಯಾಕ್ ಮಾಡೋಕೆ ಬಂದಾಗ ಈತ ಅಡ್ಡ ಬಂದು ಸತ್ತೋಗ್ಬಿಟ್ಟ, ಅದಕ್ಕೋಸ್ಕರ ನಿನ್ ಮೇಲೆ ನನಗೆ ಕನಿಕರ ಅಂತ. ಅಷ್ಟರಲ್ಲಿ ಇವ್ರಿಗೊಂದು ವಿಚಾರ ತಿಳಿಯುತ್ತೆ, ಗರುಡ ಫೋರ್ಸ್ ಇವರನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತಿದೆ ಅಂಡ್ ಈ ಹುಡುಗರು ಡೇಂಜರ್ನಲ್ಲಿದ್ದಾರೆ ಅಂತ. ಸೊ ಹುಡುಗರನ್ನೆಲ್ಲ ಬೇಸ್ಮೆಂಟ್ನಲ್ಲಿ ಬಿಟ್ಟು ಚಂದ್ರ ಒಬ್ಳೆ ಹೋಗ್ತಾಳೆ ಪೊಲೀಸರೊಟ್ಟಿಗೆ ಶೂಟ್ ಔಟ್ ಮಾಡೋಕೆ. ಎಲ್ಲ ಪೊಲೀಸರಿಗೂ ಹೊಡಿತಾಳೆ. ಇನ್ನೇನ್ ಬಚಾವಾಗಬೇಕು ಅಷ್ಟರಲ್ಲಿ ಕಮಾಂಡೋಗಳು ಬರ್ತಾರೆ, ಸಿಕ್ಕಾಪಟ್ಟೆ ಶೂಟ್ ಮಾಡ್ತಾರೆ. ಅವಳ ಬಾಡಿಯಿಂದ ರಕ್ತ ಹರಿದೋಗುತ್ತೆ, ಇವಳು ಕೆಳಗೆ ಬಿದ್ದ್ಬಿಡ್ತಾಳೆ. ಆಗ ಸನ್ನಿ ಬಂದು ತನ್ನ ಬಾಡಿಯಿಂದಾನೇ ಓ ನೆಗೆಟಿವ್ ರಕ್ತವನ್ನ ತೆಗೆದು ಈಕೆಗೆ ಕೊಡ್ತಾರೆ. ಈಕೆ ಕುಡಿದ್ಬಿಟ್ಟು ಮತ್ತೆ ಸ್ಟ್ರೆಂತ್ ತಗೊಂಡ್ಬಿಡ್ತಾರೆ. ಎಲ್ಲ ಕಮಾಂಡೋಗಳಿಗೂ ಹೊಡೆದು ಬಿಸಾಕ್ತಾರೆ. ಇವ್ರದ್ದು ಎಲ್ಲರದು ಮುಗೀತು ಅಂದಾಗ ಆ ಕಳ್ಳ ನಾಚಿಯಪ್ಪ ಬರ್ತಾನ ಅಲ್ಲಿಗೆ. ಇಬ್ರು ಜೋರ್ ಜೋರಾಗಿ ಹೊಡೆದಾಡ್ತಾರೆ. ಬಟ್ ನಾಚಿಯಪ್ಪ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರೋದ್ರಿಂದ ಚಂದ್ರನ್ಗೆ ಹಣ್ಗಾಯಿ ನೀರ್ಗಾಯಿ ಆಗೋಂಗ್ ಮಾಡ್ಬಿಡ್ತಾನೆ. ಜೊತೆಗೆ ಆಕೆಯ ಕುತ್ತಿಗೆಯನ್ನ ಬಿಸಿಲಿಗೆ ಹಿಡಿದು ಬಿಡ್ತಾನೆ, ಸುಟ್ಟಿ ಸತ್ತೋಗ್ಬಿಡು ಅಂತ. ಅಷ್ಟರಲ್ಲಿ ಆಕೆಯನ್ನ ಬಚಾವ್ ಮಾಡ್ಲಿಕ್ಕೆ ಸನ್ನಿ ಅಲ್ಲಿಗೆ ಬಂದು ಒಂದು ಗನ್ ತಗೊಂಡು ನಾಚಿಯಪ್ಪನ ಬಾಡಿ ಮೇಲೆ 5-6 ಗುಂಡುಗಳನ್ನ ಹಾರಿಸ್ಬಿಡ್ತಾನೆ. ಅಷ್ಟರಲ್ಲಿ ಸ್ವಲ್ಪ ಶಕ್ತಿ ಬರುತ್ತೆ ಈ ಚಂದ್ರಗೆ. ಅವಳ ಹತ್ರ ಒಂದು ಸ್ಪೆಷಲ್ ಚಾಕು ಇದೆ. ಆ ಚಾಕು ತಗೊಂಡು ಎದೆಗೆ ಚುಚ್ಚು ಬಿಟ್ರೆ ನಾಚಿಯಪ್ಪ ಸತ್ತೋಗ್ಬಿಡ್ತಾನೆ. ಸೊ ಈ ಚಾಕು ತಗೊಂಡು ಚುಚ್ಚೋಕೆ ಅಂತ ಟ್ರೈ ಮಾಡ್ತಾಳೆ. ಬಟ್ ಸನ್ನಿ ಫ್ರೆಂಡ್ ಅನ್ನ ಹಿಡ್ಕೊಂಡ್ಬಿಟ್ಟು ಆ ಚಾಕು ಎತ್ಕೊಂಡು ಸನ್ನಿ ಫ್ರೆಂಡ್ನ ಚುಚ್ಬಿಡ್ತೀನಿ ಅಂತ ನಾಚಿಯಪ್ಪ ನಿಂತವನೆ. ಚಂದ್ರ ಆತನನ್ನ ಬಿಟ್ಬಿಡು ಅಂತ ಹೇಳ್ತಾಳೆ. ಅವನನ್ನೇನೋ ಬಿಟ್ಬಿಡ್ತೀನಿ, ನಿನ್ ಮೇಲೆ ತಾನೇ ನಾನು ಅಟ್ಯಾಕ್ ಮಾಡ್ಬೇಕಿರೋದು ಅಂತ ಅವನನ್ನ ದೂರಕ್ಕೆ ತಳ್ಬಿಟ್ಟು ಆ ಚಾಕು ತಗೊಂಡು ಚಂದ್ರನಿಗೆ ಚುಚ್ಚೋಕ್ ಹೋಗ್ತಾನೆ ನಾಚಿಯಪ್ಪ. ಅಷ್ಟರಲ್ಲಿ ಸನ್ನಿ ಅಡ್ಡ ಬರ್ತಾನೆ, ಚಂದ್ರನ ನೀನ್ ಸಾಯಿಸ್ಬೇಡ ಅಂತ. ಸನ್ನಿಯನ್ನ ಸೇವ್ ಮಾಡೋಕೆ ಸನ್ನಿ ಫ್ರೆಂಡ್ ವೇಣು ಅಡ್ಡ ಬರ್ತಾನೆ. ಸೊ ವೇಣು ಬಾಡಿಗೆ ಚಾಕು ತಗೊಂಡು ಚುಚ್ಚು ಬಿಡ್ತಾನೆ ಯಾರು? ನಾಚಿಯಪ್ಪ. ಈಗ ಅದೇ ಚಾಕುನ ತಗೊಂಡು ಚಂದ್ರ ನಾಚಿಯಪ್ಪಂಗೆ ರಿವರ್ಸ್ ಚುಚ್ಬಿಡ್ತಾಳೆ. ನಾಚಿಯಪ್ಪ ಸತ್ತೋಗ್ತಾನೆ. ಸತ್ತಿರುವ ನಾಚಿಯಪ್ಪನ ಬಾಡಿಯನ್ನ ಸೀಲ್ ಮಾಡ್ಬಿಟ್ಟು ಸನ್ನಿಗೆ ಗುಡ್ ಬೈ ಹೇಳಿ ಇನ್ನೊಂದಷ್ಟು ಕೆಲಸಗಳಿವೆ ಅದನ್ನ ಮುಗಿಸ್ಬಿಟ್ಟು ನಾನು ಇಲ್ಲಿಂದ ದೂರ ಹೋಗ್ಬಿಡ್ತೀನಿ ಅಂತ ಹೊರಟು ಬಿಡ್ತಾರೆ ಚಂದ್ರ. ಮೂವಿ ಫೈನಲ್ ಸೀನ್ ನಲ್ಲಿ ಗಾಬ್ಲಿನ್ ದುಲ್ಫಿಕರ್ನ ತೋರಿಸ್ತಾರೆ. ಇವರ story next part of the ಮೂವಿನಲ್ಲಿ ಬರುತ್ತಂತೆ. Movie ಒಂಥರ ಚೆನ್ನಾಗಿದೆ ಗುರು. Thank you so much watching. Take care, bye. Jai Hind, Jai Karnataka.